ಕನ್ನಡ ನಾಡಿನ ಹೆಮ್ಮೆಯ ಕರುಣಾಮಹೀಗಳೆ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಸಗರನಾಡಿನ ಸಂತರ ನಾಡು ಎಂದು ಹೆಸರುವಾಸಿವಾಗಿರುವ ಕೊಡೇಕಲ್ ಬಸವೇಶ್ವರರ ಪುಣ್ಯ ಭೂಮಿಯಲ್ಲಿ ಸರ್ವಧರ್ಮದ ಶ್ರೀ ದಾವಲಮಲಿಕ ದೇವಸ್ಥಾನದಲ್ಲಿ ಪರಮಪೂಜ್ಯ ಶ್ರೀ ದಾವಲಮಲಿಕ ಅಜ್ಜನವರು ಸುಮಾರು ವರ್ಷಗಳಿಂದ ಇಲ್ಲಿ ಅನಾಥಶ್ರಮ ಮತ್ತು ವೃದ್ಧಾಶ್ರಮ ನಡೆಸಿಕೊಂಡು ಬರುತ್ತಿದ್ದಾರೆ. ಇಷ್ಟೇ ಅಲ್ಲ, ಇವರು ಬೇರೆ ಬೇರೆ ಜಿಲ್ಲೆಯಲ್ಲಿ ಸುಮಾರು 60 ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡುತ್ತಿದ್ದಾರೆ. ಇವರು ದೇವರ ಜೋಳಗೆ ಹಿಡಿದುಕೊಂಡು ಭಿಕ್ಷೆ ಬೇಡುವ ಮೂಲಕ ನೂರಾರು ಮಕ್ಕಳ ಶಿಕ್ಷಣ ಜೊತೆಗೆ ಅವರ ಮದುವೆ ಸಹ ಮಾಡಿಕೊಡುತ್ತಿದ್ದಾರೆ. ರಾಜ್ಯದಲ್ಲಿ ಎಷ್ಟೋ ಬಡವರ ಪಾಲಿಗೆ ದೇವರು ಆಗಿದ್ದಾರೆ ಮತ್ತು ವೃದ್ಧರಿಗೆ ದಿನಕ್ಕೆ ಎರಡು ಬಾರಿ ಪ್ರಸಾದ ಸರಬರಾಜು ಮಾಡುತ್ತಿದ್ದರೆ ಇದರ ಜೊತೆಗೆ ಇನ್ನು ಹಲವಾರು ಸಮಾಜಮುಖಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ಇವರ ಈ ಸೇವೆಗೆ ಒಂದು ಕಾರಣ ಇದೆ. ಅದುವೇ ಇವರು ಚಿಕ್ಕವರು ಇದ್ದಾಗ ಇವರ ಮುದ್ದಾದ ತಾಯಿ ತೀರಿಕೊಂಡಿರ್ತಾರೆ. ಆದ್ದರಿಂದ ಮನನೊಂದ ಇವರು ತಮಗೆ ಕಾಡಿದ ಅನಾಥ ಪ್ರಜ್ಞೆ ಇನ್ನೊಬ್ಬರ ಮಕ್ಕಳಿಗೆ ಕಾಡಬಾರದು ಎಂದು ಅನಾಥ ಆಶ್ರಮ ಕಟ್ಟಿದ್ದು. ಇವರು ಪ್ರತಿಯೊಂದು ಹಳ್ಳಿ ಹಳ್ಳಿ ಭಿಕ್ಷೆ ಬೇಡಿ ಮತ್ತು ಸಾಲ ಮಾಡಿ ಆಶ್ರಮ ನಡೆಸುತ್ತಿದ್ದಾರೆ. ಯಾರೂ ಹಸಿವಿನಿಂದ ಬರಲುಬಾರದು ಮತ್ತು ಶಿಕ್ಷಣದಿಂದ ವಂಚಿತರಾಗಬಾರದು ಅಂತ ಇವರ ಗುರಿಯಿದೆ. ಇಂತಹ ಸಮಾಜ ಸೇವೆ ಮಾಡುವರಿಗೆ ರಾಜ್ಯದ ಜನ ಎಲ್ಲರೂ ಸೇರಿ ನಮ್ಮ ಕೈಲಾದ ಸಹಾಯ ಮಾಡಿದ್ರೆ ಇನ್ನು ಎಷ್ಟೋ ಸಮಾಜ ಸೇವೆ ಮುಂದುವರಿಸಿಕೊಂಡು ಹೋಗಲು ಅನುಕೂಲ ಆಗಬಹುದು. ಇವರು ಸುಮಾರು ಮಕ್ಕಳಿಗೆ ಶಿಕ್ಷಣ ಕೊಡಿಸುತ್ತಿದ್ದಾರೆ. ಇದು ಎಲ್ಲ ಜೋಳಗೆಯಿಂದ ಮಾತ್ರ. ಇವರಿಂದ ಎಷ್ಟೋ ಅಂಧ ಅನಾಥ ಮಕ್ಕಳು, ವೃದ್ಧರು, ಬಡವರು ನಿಟ್ಟುಸಿರು ಬಿಟ್ಟಿದ್ದಾರೆ. ಈ ಮಕ್ಕಳಿಗೆ ಅಪ್ಪ, ಅಮ್ಮ, ಗುರು ಎಲ್ಲ ಇವರೇ. ಇಂತಹ ಸಮಾಜಮುಖಿ ಕೆಲಸ ಮಾಡಲು ಭಗವಂತ ಇವರಿಗೆ ಇನ್ನೂ ಹೆಚ್ಚು ಶಕ್ತಿ ನೀಡಲೆಂದು ಹಾರೈಸುತ್ತೇವೆ. ಇವರಿಗೆ ಸಹಾಯ ಮಾಡುವರು ಈ ಕೆಳಗಿನ ನಂಬರಿಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಮೂಲಕ ಸಹಾಯ ಮಾಡಬಹುದು. 9945029640. ಈ ಸೇವೆಯಲ್ಲಿ ನಿಮ್ಮದು ಸ್ವಲ್ಪ ಪಾಲು ಇರಲಿ. ಧನ್ಯವಾದಗಳು.